ಒಂಥರ ಮಗು ಕತ್ತರಿಸ್ದಂಗೆ ಆಗ್ಬಿಟ್ಟದೆ. ಹೌದು ಸರ್, ಹೌದು ಸರ್, ಸಾಲು ಸಾಲು ಹಿಡ್ಕಂಡೆ ಕತ್ತರಿಸ್ಕೊಯಿರೋದು. ಒಂದು ಗಿಡ ಬಿಟ್ಟಿಲ್ಲ ಸರ್, ಒಂದು ಗಿಡ ಟೊಮೆಟೊ ಗಿಡ ಬಿಟ್ಟಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಬಂದು ನೋಡ್ತೀವಿ, ಎಲ್ಲ ಗಿಡ ಎಲ್ಲ ಸ್ವಲ್ಪ ಬಾಡೋದ್ ರೀತಿ ಆಗದೆ. ಆಗ ಸುಮ್ಮ ಎಲ್ಲ ನೋಡಿದ್ರೆ ಎಲ್ಲ ಸುತ್ತೆಲ್ಲ ಕಟಿಂಗ್ ಮಾಡಿಬಿಟ್ಟಿದ್ರು.
ಆ ಬೆಳೆ ತನ್ನ ಕೈಗೆ ಬರಬೇಕು ಅನ್ನೋ ಟೈಮಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ರಾತ್ರೋರಾತ್ರಿ ಆ ಒಂದು ಟೊಮೊಟೊ ಗಿಡ ಏನಿದೆ ಅದನ್ನು ಸಂಪೂರ್ಣವಾಗಿ ಕತ್ತರಿಸಿರುವಂಥದ್ದು. ಅಂದರೆ ಆ ಗಿಡವನ್ನು ಮಗು ಮಗು ಥರ ಸಾಕಿರ್ತಾರೆ. ಆ ಒಂದು ಗಿಡವನ್ನು ಒಂದು ಕರುಣೆಯೇ ಇಲ್ಲದೆ ಅವರು ಸಂಪೂರ್ಣವಾಗಿ 4000 ಗಿಡಗಳನ್ನು ಕಟಾವು ಮಾಡಿರುವಂಥದ್ದು. ಅಂದರೆ ಇನ್ನೇನು ಬೆಳೆಯೂ ಕೂಡ ಕೈಗೆ ಬಂದಿತ್ತು, ರೈತನು ಕೂಡ ಸಂತೋಷದಿಂದಿದ್ದ, ಒಳ್ಳೆ ರೈಟ್ ಬಂದಂತಹ ಸಂದರ್ಭದಲ್ಲಿ ನಾವು ಕೂಡ ಒಂದಿಷ್ಟು ಹಣವನ್ನು ನೋಡ್ಬೋದು. ಅಂದರೆ ಕಷ್ಟಪಟ್ಟಿರುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಹಣವನ್ನು ನೋಡಿದ್ರೆ ಆ ರೈತನಿಗೆ ಸಿಗುವಂತಹ ಖುಷಿಯೇ ಬೇರೆ. ಆದರೆ ಕಿಡಿಗೇಡಿಗಳ ಈ ಕೃತ್ಯ ಏನಿದೆ ನಿಜಕ್ಕೂ ಕೂಡ ಮಾನವ ಸಮಾಜವೇ ಒಂದು ರೀತಿ ತಲೆ ತಗ್ಗಿಸ್ಬೇಕು ಅನ್ನೋ ರೀತಿಯಲ್ಲಿ ವರ್ತಿಸಿರುವಂಥದ್ದು. ಆ ಕಿಡಿಗೇಡಿಗಳ ಬಗ್ಗೆ ಮಾತಾಡಲಿಕ್ಕೆ ಆ ಜಮೀನಿನ ಮಾಲೀಕರು ನಮ್ಮೊಟ್ಟಿಗಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಮೊದಲಿಗೆ 4000 ಗಿಡಗಳನ್ನ ನೆಟ್ಟಿದ್ರಿ, ಚಿಕ್ಕದ್ರಿಂದ ಅದನ್ನ ಮಗು ತರ ಕಾಪಾಡ್ಕೊಂಡಿದ್ರಿ. ಬಟ್ ಈ ಒಂದು ಇನ್ಸಿಡೆಂಟ್ ಸರ್ ಯಾರು ಸರ್ ಮಾಡಿರೋದು? ನಿಮ್ಗೆ ಏನಾದ್ರು ಅನುಮಾನ ಇದೆಯಾ?
ಸರ್, ನಮಗೆ ಆ ಆಪೋಸಿಟ್ ಇರೋರೇ ಮಾಡಿರೋದು ಸರ್.
ಹ್ಮ್
ಆಮೇಲೆ ನಮಗೆ ಸುಮಾರು ಹುಡುಗರುಗಳು ನಮ್ಗೆ ಆಗದೋದವರೇ ಮಾಡಿರೋದು.
ಹ್ಮ್
ಸೊ ಸುಮಾರು ಒಂದು 5,000 ಗಿಡ ಇಟ್ಟಿದ್ದು ಸರ್.
ಹ್ಮ್
ಇನ್ನೇನು ಒಂದು 15 ದಿವಸ ಬೆಳೆ ಕಟಾವು ಮಾಡೋಕಾಯ್ತು ಸರ್.
ಹ್ಮ್
25ನೇ ತಾರೀಕು ನೈಟು ಸರ್ ಒಂದು 7 ಗಂಟೆ ಮೇಲೆ ಬಂದು ಎಲ್ಲ ಗಿಡ ಎಲ್ಲ ಒಂದು ಗಿಡ ಬಿಡ್ದಂಗೆ ಎಲ್ಲ ಕತ್ತರಿಸಿದ್ದಾರೆ ಸರ್.
ಹ್ಮ್
ಅವ್ರಿಗೆ ಕಾನೂನು ರೀತಿಲಿ ಕ್ರಮ ಕೈಗೊಳ್ಳಲೇಬೇಕು ಸರ್ ನೀವು.
ಹ್ಮ್ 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 ಇವಾಗ ಯಾವತ್ತು ಸರ್ ಬಂದಿದ್ದು? ಏನಾದ್ರು ನೀವೇನಾದ್ರು ನೋಡಿದ್ರ ಅಂತ ದೃಶ್ಯಗಳನ್ನ?
ಸರ್ ಇಲ್ಲ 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 ಸರ್, ಇಲ್ಲ ಸರ್.
ಹ್ಮ್
ಹಿಂದೂ ದಿವಸ ನಾವು ಅಲ್ಲೇ ಜಮೀನ್ ಹತ್ರ ನಾವು ಕೆಲಸ ಮಾಡಿಬಿಟ್ಟೆ ಸರ್ ಮನೆಗೆ ಹೋದೋ.
ಹ್ಮ್
ಬಟ್ ಬೆಳಿಗ್ಗೆ ಎದ್ದು ತಕ್ಷಣ ಬಂದು ನೋಡ್ತೀವಿ, ಎಲ್ಲ ಗಿಡ ಎಲ್ಲ ಸ್ವಲ್ಪ ಬಾಡೋದ್ ರೀತಿ ಆಗದೆ.
ಹ್ಮ್
ಆಗ ಸುಮ್ಮ ಎಲ್ಲ ನೋಡಿದ್ರೆ ಎಲ್ಲ ಸುತ್ತೆಲ್ಲ ಕಟಿಂಗ್ ಮಾಡಿಬಿಟ್ಟಿದ್ರು
ಹ್ಮ್ ಹ್ಮ್ ಸಂಪೂರ್ಣವಾಗಿ ಹೊಲವೆಲ್ಲ ಕತ್ತರಿಸಿದ್ರು.
ಸರ್. ಎಲ್ಲ ಪ್ರತಿಯೊಂದು ಎಲ್ಲ ಕತ್ತರಿಸ್ತಾರೆ ಸರ್, ಒಂದು ಗಿಡ ಬಿಡ್ದಂಗೆ ಕತ್ತರಿಸ್ತಾರೆ ಸರ್.
ಹ್ಮ್ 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 ಅಲ್ಲ, ನೀವೇನಾದ್ರು ಜಗಳ ಮಾಡಿದ್ದಂಥದ್ದು, ಏನಾದ್ರು ಹಳೆ ದ್ವೇಷ ಇದ್ದಿದ್ದಂಥ ಅದೆಲ್ಲ ಇತ್ತ ಅನ್ನೋದು?
ಸರ್ ಹಳೆ ದ್ವೇಷನೂ ಇದೆ. ಬಟ್ ಈಗ ರೀಸೆಂಟಾಗಿ ಏನೋ ಸ್ವಲ್ಪ ಹುಡುಗರು ನಮಗೆ ಗಲಾಟೆ ಆಯಿತು, ಅದರಿಂದ ಏನಾರು ಮಾಡಿರ್ಬೋದು, ಗೊತ್ತಿಲ್ಲ ಸರ್.
ಹ್ಮ್ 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 ಯಾವ ಗ್ರಾಮ ಸರ್ ಅದು?
ಒಟ್ಟು ಸರ್ ಬಲ್ಲಳ್ಳಿ ಅಂತ.
ಬಲ್ಲಳ್ಳಿ.
ಹೌದು ಸರ್, ನಾವು ಸುಮಾರು ನಮ್ಮ ತಾತನ ಕಾಲದಿಂದ ವಾಸ ಮಾಡ್ತಿದ್ದೀವಿ ಸರ್.
ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಲ್ಲಿ? ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಹೆಸರು ಮಾದೇಗೌಡ ಅಂತ
ಹ್ಮ್ ಹ್ಮ್ ಅಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ರೈತರುಗಳು ಅಂದ್ರೆ ರೈತರ ಮಕ್ಕಳುಗಳು ಕೃಷಿ ಕಡೆ ಒಲವು ತೋರಿಸಿ ಈ ತರ ನಾವು ಏನಾದ್ರೂ ನಮ್ಮ ತಾತ ನಮ್ಮ ತಂದೆ ಮಾಡಿರುವಂತಹ ಒಂದಿಷ್ಟು ಆಸ್ತಿಗಳಲ್ಲಿ ನಾವು ಕೂಡ ಕೃಷಿಯನ್ನ ಮಾಡಬೇಕು, ಒಂದಿಷ್ಟು ಹಣವನ್ನ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡ್ಬರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ತರ ಕೃತ್ಯಗಳು ನಡೆದ್ರೆ ಕೈಗೆ ಬಂದಂತಹ ಫಸಲ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರೆ ನಿಮ್ಗೆ ಒಲವು ಕಡಿಮೆ ಆಗುತ್ತಾ ಅನ್ನೋದು.
ಸರ್. ಇದು ಬೇಕು ಬೇಕು ಅಂತ ಮಾಡಿರೋದು ಸರ್, ಇದು ಬೇಕು ಬೇಕು ಅಂತಾನೆ ಸರ್, ಬೇಕು ಬೇಕು ಅಂತಲೇ ಮಾಡಿರೋದು ಇದು.
ಹ್ಮ್ ಹ್ಮ್
ನಾವು ಹೆಂಗೋ ಒಂದು 2 ಲಕ್ಷ ಸಾಲ ಮಾಡ್ಬಿಟ್ಟು ಸರ್ ತರಕಾರಿ ಬೆಳೆ ಬಂದ್ಬಿಟ್ಟು ಟೊಮೊಟೊ ಹಾಕಿದ್ದು ಸರ್.
ಹ್ಮ್
ಈಗ ಒಂದು 5-6 ಲಕ್ಷ ದುಡ್ಡಾಗೋದು ಸರ್. ಎಲ್ಲ ಕಂಪ್ಲೀಟ್ ಆಗಿ ಇಲ್ಲಿ ಸಹ FIR ಕೂಡ ಆಗಿದೆ.
ಹ್ಮ್ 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 ಹ್ಮ್
25ನೇ ತಾರೀಕು ಮಾಡಿ 26ನೇ ತಾರೀಕು ಕಂಪ್ಲೇಂಟ್ ಆಗಿ FIR ಕೂಡ ಆಗಿದೆ.
ಇಷ್ಟು ದಿನ ರೈಟ್ ಇರ್ತಿರ್ಲಿಲ್ಲ, ಕೈಗೆ ಬಂದಿದ್ದ ಬೆಳೆ ಇವಾಗ 28 ರೂಪಾಯಿನೋ ಇದೆ ಟೊಮೊಟೊಗೆ.
ಸರಿ ಸರ್, ಯಾರೋ ಬೇಕು ಬೇಕು ಅಂತಲೇ ಮಾಡಿರೋದು, ಇದು ಬೇಕು ಬೇಕು ಅಂತಲೇ ಮಾಡಿರೋದು.
ಹ್ಮ್ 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 ನಿಮ್ಗೆ ಏನ್ ಅನಿಸ್ತು ಸರ್ ಆ ಸಂದರ್ಭದಲ್ಲಿ?
ಹೌದು ಸರ್.
ಆ ತೋಟಕ್ಕೆ ಹೋಗಿ ಆ ಸಂದರ್ಭದಲ್ಲಿ ಪ್ರತಿನಿತ್ಯ ಹೋಯ್ತಾ ಇದ್ರಿ, ಅದೊಂದು ರೀತಿ ಆ ತಾವು ಬೆಳೆದಂತಹ ಬೆಳೆಯನ್ನ ನೋಡ್ಲಿಕ್ಕೆ ಒಂದ್ ಚಂದ, ಆ ಒಂದು ಹಸಿರಲ್ಲಿ ಆ ಒಂದು ಫಲವನ್ನ ಕಚ್ಚಿ ನಿಂತಿರುವಂತಹ ಸಂದರ್ಭದಲ್ಲಿ ನೀವು ನೋಡಿದಾಗ ಹೆಚ್ಚು ಖುಷಿ ಪಡ್ತಿದ್ರಿ. ಆ ನಾಶ ಆದಂತಹ ಸಂದರ್ಭದಲ್ಲಿ ಹೆಂಗಿತ್ತು ಅನ್ನೋದು?
ಸರ್ ತುಂಬ ಖುಷಿ ಪಡ್ತಿದ್ದೋ.
ಹ್ಮ್
ಬಟ್ ಈಗ ಆದ್ಮೇಲೆ ಜಮೀನ್ ಹತ್ರ ಹೋಗೋಕ್ಕೆ ನಮಗೆ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ ಸರ್.
ಹ್ಮ್ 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 ಹ್ಮ್
ಬಂಡವಾಳ ಹಾಕ್ಬಿಟ್ಟು ಸಾಲ ಮಾಡಿ ಬಡ್ಡಿ ಕಟ್ಟೋಕ್ಕಾಗಲ್ಲ, ಆ ಥರ ಪೊಸಿಷನಲ್ಲಿ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮೂರರೇ ಆಗೋದ್ರಿಂದ ಅವ್ರಿಗೆ ಕ್ರಮ ಕೈಗೊಳ್ಳಲೇಬೇಕು ನೀವು.
ಹ್ಮ್ ಹ್ಮ್ ಒಟ್ಟಾರೆ ಸರ್ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ನೀವು?
ಏನು ಸರ್?
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಆ ಒಂದು ಬೆಳೆಗೆ?
ಸರ್ ಇಲ್ಲಾಂದರೆ ಒಂದು 1.5ರಿಂದ 2 ಲಕ್ಷ ಸಾಲ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್
ಒಡವೆ ಕೂಡ ಅಡ ಇಟ್ಟಿದ್ದೀವಿ ನಾವು
ಹ್ಮ್ ಹ್ಮ್ ಆದ್ರೂ ಕೂಡ ಆ ಒಂದು ಫಲ ಸಿಗ್ಲಿಲ್ಲ ನಿಮ್ಗೆ.
ಸರ್. ಈ ಕೈ ಬಂತು ಬಾಯಿಗೆ ಇಲ್ದಂಗೆ ಆಗೋಯ್ತು ಸರ್ ಈಗ.
ಹ್ಮ್ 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 ಅಲ್ಲ ಸರ್, ಇಂಥ ಒಂದು ದೃಶ್ಯಗಳು ನಡೀಬಾರ್ದು. ಯಾಕಂದ್ರೆ ಕಷ್ಟಪಟ್ಟು ಬೆಳೆದಿರ್ತೀರಾ, ರೈತರಿಗೆ ರೈತನೇ ಮೋಸ ಮಾಡ್ಬಿಟ್ರೆ ಅಂದ್ರೆ ಅಲ್ಲಿರುವಂತಹ ರೈತರುಗಳೇನೆ ಮೋಸ ಮಾಡ್ಬಿಟ್ರೆ ಯಾವ ತರ?
ಸರ್ ಅಂದರೆ ಯಾರೋ ನೋಡ್ಕಂಡು ಮಾಡಿರೋ ಕೆಲಸ ಸರ್ ಇದು.
ಹ್ಮ್
ಅಯ್ಯೋ ಅವನಿಗೆ ದುಡ್ಡಾಗೋಯ್ತಲ್ಲ, ಒಂದು ಈಗ 2 ಲಕ್ಷ ಬಂಡವಾಳ ಕಣೆ, ಒಂದು 5-6 ಲಕ್ಷ ದುಡ್ಡೈತೆ ಈಗಿನ ರೇಟಲ್ಲಿ ಅಂದ್ಬಿಟ್ಟು ಯಾರೋ ನಮಗೆ ಬ್ಯಾಡವ ಆಪೋಸಿಟ್ ಇರೋರೇ ಮಾಡಿರೋದು ಕೆಲಸ ಇದು ಸರ್.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಸಂಪೂರ್ಣವಾಗಿ ಎಲ್ಲ ನಾಶ ಮಾಡಿದ್ದಾರೆ.
ಇದು ಸಂಪೂರ್ಣವಾಗಿ ಒಂದು ಗಿಡನೂ ಬಿಟ್ಟಿಲ್ಲ ಸರ್, ಪ್ರತಿಯೊಂದು ಗಿಡನೂ ಎಲ್ಲನೂ ನಾಶ ಮಾಡಿದ್ದಾರೆ
ಹ್ಮ್ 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 ನಿಮ್ಗೆ ಅದ್ರ ಅನುಮಾನ ಇದೆಯಾ ಸರ್ ನಿಮ್ಮ ಊರಲ್ಲಿ ಯಾರಾದ್ರು?
ಸರ್. ನಮ್ಮೂರಲ್ಲಿ ಅನುಮಾನ ಇದೆ, ಮಾಹಿತಿ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ಜಯಪುರ ಪೊಲೀಸ್ ಸ್ಟೇಷನ್ ಅವರು ಕ್ರಮ ಕೈಗೊಳ್ತಂತ ಹೇಳಿದ್ದಾರೆ.
ಹ್ಮ್ ನಿಮ್ಮ ಅಕ್ಕಪಕ್ಕದ ಜಮೀನುಗಳಲ್ಲಿ ಯಾರು ಟೊಮೊಟೊ ಇರ್ತಿರ್ಲಿಲ್ವಾ?
ಅವರೇನಿಲ್ಲ ಪಾಪ, ನಾವು ಅಕ್ಕಪಕ್ಕದ ಜಮೀನವರು ಅಣ್ಣ ತಮ್ಮದಿರಂಗೆ ಅವರೇ.
ಹ್ಮ್ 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 ಹ್ಮ್
ಇಷ್ಟು ವರ್ಷ ಆಯಿತು ಇಲ್ಲ ಸರ್, ಈಗ ರೀಸೆಂಟಾಗಿ ನಡೆದಿರೋದು ಸರ್.
ಹ್ಮ್
ನಮ್ಮ ತಾತಿನ ಕಾಲದಿಂದ ನಡೆದಿತ್ತಿಲ್ಲ ಸರ್, ಈಗ ನಡೆದಿರೋದು
ಹ್ಮ್ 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 ಹೆಂಗೆ ಸರ್ ಈ ತರ ಆಗ್ಬಿಟ್ರೆ ರೈತನ ಬದುಕು ಯಾವ ತರ?
ಸರ್. ಸರ್ ಏನಿಲ್ಲ, ಸಾಲ ಮಾಡ್ಕೊಂಡು ಏನಿಲ್ಲ, ವಿಷ ಕುಡಿಬೇಕಾಯ್ತು ನಮ್ಮ ಪರಿಸ್ಥಿತಿ ಬಂದ್ರೆ.
ಹ್ಮ್ ಹ್ಮ್ ನಿಮ್ಗೂ ಅದೇ ತರ ಪರಿಸ್ಥಿತಿ ಈಗ.
ಹೌದು ಹಂಗೆ ಸರ್, ಹಂಗೆ ಮಾಡ್ಬಿಡೋದು. ನಮ್ಗೆ ಜಮೀನ್ ಹತ್ರ ಹೋಗೋಕ್ಕಾಯ್ತಿಲ್ಲ, ಹಂಗಾಗ್ಬಿಡೋದು.
ಹ್ಮ್ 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 ಅಲ್ಲ, ಈ ತರ ಕೃತ್ಯಗಳನ್ನ ಮಾಡೋರ ವಿರುದ್ಧ ಕಠಿಣವಾಗಿ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೀರಾ?
ಹೌದು ಸರ್, ಕ್ರಮ ಕೈಗೊಳ್ಳಲೇಬೇಕು ಈಗ ಕಾನೂನು ರೀತಿಯಾಗಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈ ಥರ ಈಗ ಇವತ್ತು ಸರ್ ನಮಗೆ ಟೊಮೊಟೊದಲ್ಲಿ ಹಾಕಿ ಫಲ ಬಿಡೋ ಟೈಮ್ಲಿ ಹಿಂಗೆ ಕತ್ತರಿಸ್ತಾರೆ, ಮತ್ತೆ ಇನ್ನೊಂದು ಏನಾರ ನಾವು ಬೇರೆ ಪದಾರ್ಥ ಹಾಕ್ತೀವಿ, ತಿರ್ಗಿ ಹಂಗೆ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೂ ನಾವು ಹಿಂಗೆ ತಿರ್ಗಿ ಸಾಲ ಮಾಡ್ಕೋರೆ ಸೊ ಇಲ್ಲ ಮನೆ ಮಠ ಮಾರಬೇಕಾಯ್ತೆ, ಇಲ್ಲ ವಿಷ ಕುಡ್ದು ಸಾಯ್ಬೇಕಾಯ್ತೆ.
ಹ್ಮ್ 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 ಒಟ್ಟಲ್ಲಿ ಮುಂದೆ ಒಂದಿನ ಇದೇ ಇದು ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಮತ್ತೆ ಮರುಕಳಿಸುತ್ತೆ ಅದನ್ನೇ.
ಹೌದು ಸರ್.
ಹ್ಮ್ ಹ್ಮ್ ಈಗ ಏನ್ ಹೇಳಕ್ ಬಯಸ್ತೀರಾ ಸರ್? ಪೊಲೀಸ್ನವರು ಸರಿಯಾದ ತನಿಖೆ ಮಾಡಿ ಆ ಆರೋಪಿಗಳನ್ನ ಹುಡುಕ್ಬೇಕು ಅಂತ ಹೇಳ್ತೀರಾ?
ಸರ್, ಪೊಲೀಸ್ನವರು ಸರಿ ತನಿಖೆ ಮಾಡಿ ಆರೋಪಿ ಹುಡುಕ್ಬೇಕು, ಕಾನೂನು ರೀತಿಲಿ ಕ್ರಮ ಕೈಗೊಳ್ಳಲೇಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಡ್ತಿದ್ದೀನಿ.
ನಿಮ್ಮ ಮನೇಲಿ ಎಷ್ಟು ಜನ ವಾಸ ಮಾಡೋದು ಸರ್?
ಹಾಂ ಸರ್, ನಮ್ಮ ಮನೇಲಿ ನಾವು ನಮ್ಮ ತಂದೆ, ನಾನು, ನಮ್ಮ ಅಣ್ಣ, ನಮ್ಮ ಅಮ್ಮ, ನಮ್ಮ ಅಪ್ಪ, ನಮ್ಮ ಎಲ್ಲ ನಾವು ಮಾಮೂಲಿ ಜಮೀನು ಕೆಲಸನೇ ಮಾಡೋದು ಸರ್.
ನಿಮ್ಮ ಮನೇಲಿ ಎಷ್ಟು ಜನ ವಾಸ ಮಾಡೋದು? ಕೃಷಿ ನಂಬ್ಕೊಂಡಿದ್ದೀರಾ? ಹ್ಮ್
ನಾವು ಸುಮಾರು ಒಂದು 7-8 ವರ್ಷದಿಂದ ನಾನು ಜಮೀನು ಕೆಲಸನೇ ಮಾಡ್ಕೊಂಡಿದ್ದೀನಿ ರೀ.
ಹ್ಮ್ ಹ್ಮ್ ಯಾಕಂದ್ರೆ ಈ ಒಂದು ಚಿಕ್ಕ ಘಟನೆ ಅಂತ ಹೇಳಕ್ಕಾಗಲ್ಲ ಸರ್, ಯಾಕಂದ್ರೆ ಇದೊಂದು ಕೊಲೆ ಮಾಡಿರುವಂತಹ ಕೃತ್ಯ ಅಂತಾನೆ ಹೇಳ್ಬೋದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಮ್
ಸರ್, ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಹೋದಡ್ಡೆ ನಮಗೆ ಒಂಥರ ದುಃಖ ಆಗೋಯ್ತು ಸರ್.
ಹ್ಮ್ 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 ಹ್ಮ್
ನಿನ್ನೆ ನೋಡಿದ್ದೆ ಒಂಥರ ಫಲ, ಇವತ್ತು ನೋಡಿದ್ರೆ ಒಂಥರ ಎಲ್ಲ ಒಂಥರ ಮಗು ಕತ್ತರಿಸ್ದಂಗೆ ಆಗ್ಬಿಟ್ಟದೆ.
ಇವತ್ತು ಹ್ಮ್
ಅವರು ಸಹ ಸುಮಾರು ಒಂದು 4-5 ಸೀಟ್ ಬಂದು ಆ ಥರ ಮಾಡಿರೋದು.
ಹ್ಮ್ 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 ನಾಲ್ಕೈದು ಜನ ಬಂತು.
4-5 ಜನ ಮಾಡಿರೋದು, ಒಬ್ಬರು ಇಬ್ಬರು ಬಂದಿಲ್ಲ. ಒಂದು 4-5 ಸೀಟ್ ಬಂದು ಅಮಾವಾಸ್ಯೆ ದಿವಸ ಮಾಡಿರೋ ಕೆಲಸ ಇದು.
ಹ್ಮ್ ಹ್ಮ್ ಅಂದ್ರೆ ಸಾಲ್ ಸಾಲ್ ಇಟ್ಕೊಂಡೇ ಕತ್ತರಿಸಿರೋದು.
ಹೌದು ಸರ್, ಹೌದು ಸರ್. ಸಾಲು ಸಾಲು ಹಿಡ್ಕಂಡೆ ಕತ್ತರಿಸ್ಕೊಯಿರೋದು. ಒಂದು ಗಿಡ ಬಿಟ್ಟಿಲ್ಲ ಸರ್, ಒಂದು ಗಿಡ ಟೊಮೊಟೊ ಗಿಡ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಗಾದ್ರೂ ಮನ್ಸು ಬತ್ತ ಅವ್ರಿಗೆ.
ಹ್ಮ್ ಹ್ಮ್ ತಮ್ಮ ಹೆಸರು ಸರ್?
ನನ್ನ ಹೆಸರು ಯೋಗೇಶ ಸರ್. ನಮ್ಮ ತಂದೆ ಹೆಸರು ಮಾದೇಗೌಡರು, ನನ್ನ ಹೆಸರು ಯೋಗೇಶ್ ಅಂತ.
Thank you. S, ಇದಿಷ್ಟು ರೈತರಾಗಿರುವಂತಹ ಯೋಗೇಶ್ ಅವರ ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ಇನ್ನೇನು ಬೆಳೆ ಬೆಳೆದಿದ್ದೀವಿ, ಒಳ್ಳೆ ರೈಟ್ ಇದೆ, ಒಂದಿಷ್ಟು ಹಣವನ್ನ ನಮ್ಮ ಬೆಳೆಯಲ್ಲಿ ನೋಡ್ಬೋದು ಅಂತ ನಿರೀಕ್ಷೆಯನ್ನ ಇಟ್ಕೊಂಡು ಕಾದು ಕುಳಿತಿದ್ದಂತಹ ರೈತರಿಗೆ ಇದೀಗ ಬರಸಿಡಿಲೇ ಬಡದಂತಾಗಿರುವಂಥದ್ದು. ಯಾಕಂದ್ರೆ ಈ ಕಿಡಿಗೇಡಿಗಳ ಕೃತ್ಯ ಎಂಥದ್ದು ಅಂತಂದ್ರೆ ನಿಜಕ್ಕೂ ಕೂಡ ಒಬ್ಬ ವ್ಯಕ್ತಿಯನ್ನೇ ಕೊಲೆ ಮಾಡಿರುವಂತಹ ಕೆಲಸವನ್ನ ಆತ ಮಾಡಿರುವಂಥದ್ದು. ಒಟ್ಟಾರೆ ಆತನ ವಿರುದ್ಧ ಕಾನೂನು ಕಠಿಣ ಕ್ರಮವನ್ನ ಜರುಗಿಸ್ಬೇಕು, ಆತನಿಗೆ ತಕ್ಕ ಶಿಕ್ಷೆಯನ್ನ ಕೊಡಬೇಕು. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಇರುವಂತಹ ಒಂದಿಷ್ಟು ಜನ ಏನಿರ್ತಾರೆ ಅವರು ಕೂಡ ಕೃಷಿಯನ್ನ ನಂಬಿಕೊಂಡು ಒಂದಿಷ್ಟು ವ್ಯವಸಾಯಗಳನ್ನ ಮಾಡ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ಕೂಡ ಹೆಚ್ಚು ಏನು ಕೃಷಿಯ ಬಗ್ಗೆ ಒಲವನ್ನ ತೋರಿಸಿ ಬಂದಿರ್ತಾರೆ. ಆದ್ರೆ ಇಂತಹ ಘಟನೆಗಳು ಮರುಕಳಿಸ್ತಾ ಹೋದ್ರೆ ಆ ಒಂದು ಕೃಷಿಯಲ್ಲಿರುವಂತಹ ಒಂದಿಷ್ಟು ಉತ್ಸಾಹ ಏನಿದೆ ಯುವಕರಲ್ಲಿ ಕಡಿಮೆ ಆಗಬಹುದು ಅನ್ನೋದು ಕೂಡ ಇಲ್ಲಿಗೆ ನಾವು ಗಮನಿಸಬೇಕಾಗಿರುವಂತಹ ವಿಷಯ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.